Audio Jungle.
Sir, Congress ಗ್ಯಾರಂಟಿಗಳಿದ್ದಾಗ B J P ಗ್ಯಾರಂಟಿಗಳು ಕೂಡ ಏನಾದರೂ ಇದೆಯಾ ಸರ್?
ನರೇಂದ್ರ ಮೋದಿನೇ ಒಂದು ಗ್ಯಾರಂಟಿ ಅಲ್ವಾ ಸರ್ ದೇಶಕ್ಕೆ? ಅವ್ರ ಥರ ನಾವು ಸುಳ್ಳು ಗ್ಯಾರಂಟಿಗಳು, ಭರವಸೆಗಳು ಕೊಟ್ಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ಮುಗಿಸ್ಕೊಂಡು ಅದನ್ನು ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋದು ನಮ್ಮ ನಾಯಕತ್ವದಲ್ಲಿ ಅದಿಲ್ಲ. ನೀವೇ ನೋಡ್ತೀರ, ಕಾದು ನೋಡಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಾವು ಗೆಲ್ತೀವಿ ಸರ್.
ಸರ್, ಕಾಂಗ್ರೆಸ್ನವರು ಬಿ ಜೆ ಪಿ ಅವರು ಗೆಲ್ಲಲ್ಲ, ಅವ್ರ ಕೆಲಸ ಕಾರ್ಯಗಳು ಮಾಡಿಲ್ಲ, ಬರೀ ಮೋದಿಯವರ ಹೆಸರು ಹೇಳ್ತಾರೆ ಅಂತಕ್ಕಂಥ ಜಪ ಮಾಡ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಗೆಲ್ಲಲ್ಲ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂತಕ್ಕಂಥ ಮಾತು ಹೇಳ್ತಾರಲ್ಲ ಸರ್.
ಇನ್ನೆಷ್ಟು ದಿನ ಇದೆ ಸರ್? ಚುನಾವಣೆ ಘೋಷಣೆ ಆಗಿದೆ, ಇಪ್ಪತ್ತೆಂಟನೇ ತಾರೀಕು ಮೊದಲನೇ ಹಂತ ಚುನಾವಣೆ ನಡೆಯುತ್ತೆ. ಮೇ ಏಳನೇದು ಎರಡನೇ ಹಂತದ್ದು. ಕಾದು ನೋಡಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಇಬ್ಬರು ಸೇರಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದ್ದೇ ಗೆಲ್ತೀವಿ. ಮೋದಿನೇ ನಮ್ಮ ಗ್ಯಾರಂಟಿ.
ಸರ್, ಸಾಮಾನ್ಯವಾಗಿ ಮತದಾನ ಅನ್ನೋದು ತಮ್ಮೆಲ್ಲರ ಹಕ್ ನಮ್ಮೆಲ್ಲರ ಹಕ್ಕು.
ಹಾಂ
ಈ ಹಕ್ಕನ್ನು ಯಾವ ರೀತಿ ಬಳಸ್ಕೊಳ್ಬೇಕು ಅಂತಕ್ಕಂಥ ಜಾಗೃತಿಯ ಮಾತುಗಳನ್ನ ತಾವು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮತದಾನ ಅನ್ನೋದು ಪ್ರತಿಯೊಬ್ಬ ಪ್ರಜೆಗೂ ಇರೋಂಥ ಹಕ್ಕು, ಕಾನ್ಸ್ಟಿಟ್ಯೂಷನ್ ಕೊಟ್ಟಿರೋಂಥ ಹಕ್ಕು. ನೀವು ದೇಶ ಅನ್ನೋದನ್ನು ನೋಡಿ, ಜಾತಿ ಮತ್ತೊಂದು ಮಗದೊಂದು ಆಮೇಲೆ ಇರಲಿ. ಆದರೆ ಈ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬಂದಿರೋದ್ರಿಂದ ಎಲ್ಲರೂ ಈ ವೀಕೆಂಡ್ ಕಲ್ಚರ್ ಅನ್ನೋದು ಇರ್ತಾರೆ. ಅವರು ಶುಕ್ರವಾರ ಅಂದ ತಕ್ಷಣ ಆಚೆ ಹೊರಡೋಕ್ಕೆ ನೋಡ್ತಾ ಇರ್ತಾರೆ. ನೀವು ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಇರೋದ್ರಿಂದ ಐದೂವರೆವರೆಗೂ ಕನಿಷ್ಠ ಪಕ್ಷ ಎಲ್ಲ ಇದ್ದು ನೂರಕ್ಕೆ ನೂರು ಪರ್ಸೆಂಟ್ ತಾವೆಲ್ಲ ವೋಟ್ ಮಾಡಿ ಆಮೇಲೆ ತಾವು ಎಲ್ಲಿ ಬೇಕೋ ಅಲ್ಲಿ ತೆರಳಬೇಕಾಗಿ ಕೇಳ್ಕೊತೀನಿ ಸರ್.
ಒಂದು ಕ್ಷೇತ್ರದ ಶಾಸಕರು ಅಭಿವೃದ್ಧಿ ಕಾರ್ಯಗಳು ಕೂಡ ಏನಾದರೂ ಗಮನಿಸ್ತಾರ ಹೇಗೆ ಸರ್ ಈ ಒಂದು ಚುನಾವಣೆ ಸಂದರ್ಭದಲ್ಲಿ?
ಸರ್, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಗಮನಿಸ್ತಾರೆ. ಆದರೆ ಈ ಸರ್ಕಾರ ಬಂದಾಗಿಂದ ಏನು ಕೆಲಸಗಳಾಗಿದೆ ನೀವೇ ನೋಡಿ ಸರ್. ಯಾರಿಗೂ ಗ್ಯಾರಂಟಿ ಅನ್ನೋದು ಬಿಟ್ಟರೆ ಇವ್ರಿಗೆ ರಾಜ್ಯ ನಡೆಸೋಕ್ಕೆ ದುಡ್ಡಿಲ್ಲ. ಈಗ ನೀವು ಬಂದಾಗ ನಮ್ಮ ಏರಿಯಲ್ಲಿ ನೋಡಿರ್ತೀರ, ನಿಮಗೆ ಈ ಸರ್ಕಾರ ಬಂದಾಗಿಂದ ಒಂದು ಟಾರ್ ಆಗಲಿ ಪ್ರತಿ ಏನೂ ಆಗಿಲ್ಲ ಸರ್. ಕರೆಂಟ್ ಇಲ್ಲ, ಸ್ಟ್ರೀಟ್ ಲೈಟ್ಸ್ ಇಲ್ಲ, ಆಗ ಇರೋಂಥ ಕೆಲಸಗಳು ಹಾಗೆ ಉಳಿದೋಗ್ಬಿಟ್ಟಿದೆ. ಈ ನೀರಿಲ್ಲ, ಮೂರು ಸಾವಿರ ರೂಪಾಯಿ ಒಂದು ಟ್ಯಾಂಕರ್ ವಾಟ್ರು, ತುಂಬ ಕಷ್ಟ ಆಗಿದೆ ಸರ್. ಜನ ಅದನ್ನು ನೋಡ್ತಾರೆ ಸರ್, ನೋಡಿ ವೋಟ್ ಮಾಡ್ತಾರೆ.
ಓಕೆ ಸರ್, ಕೊನೆಯದಾಗಿ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ದಯವಿಟ್ಟು ನಾನೊಬ್ಬ ಬಿ ಜೆ ಪಿ ಕಾರ್ಯಕರ್ತ ಅನ್ನೋದು ಬದಿಗಿಟ್ಟು ಒಬ್ಬ ಸಾಮಾನ್ಯ ವೋಟ್ರಾಗಿ ಹೇಳ್ತೀನಿ, ದೇಶ ನೋಡಿ, ದೇಶ ನೋಡಿ ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ ವೋಟ್ ಮಾಡಿ.